ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಕರ್ಕಾಟಕ ರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ಕಟಕ ರಾಶಿ ಅಥವಾ ಕರ್ಕಾಟಕ ರಾಶಿಗೆ ಸೆಪ್ಟೆಂಬರ್ ತಿಂಗಳು ಅಲ್ಲಿ ವಿಶೇಷವಾದ ಶುಭ ಫಲಗಳು ಕೊಡುವಂತಹ ಒಂದು ತಿಂಗಳಾಗಿರುತ್ತೆ. ಅಲ್ಲಿ ಕೊಟ್ಟಂತಹ ಒಂದು ಶಬ್ದಗಳು ಪಂಚಗ್ರಹಗಳ ಮಹಾಕೃಪೆ ಇದೆ, ಶತ್ರುರೋಗ ಭೀತಿನೂ ಇದೆ ಅನ್ನೋ ಒಂದು ವಾಕ್ಯ ಬಂದಿದೆ. ಹಾಗಾಗಿ ಐದು ಗ್ರಹಗಳು ಆಶೀರ್ವಾದ ಮಾಡುವಂಥ ಏಕೈಕ ರಾಶಿ ನಿಮ್ಮದಾಗಿರುತ್ತೆ. ಹಲವಾರು ರಾಶಿಗಳಿಗೆ ಒಂದು, ಎರಡು, ಮೂರು ಅಥವಾ ನಾಲ್ಕು ಗ್ರಹಗಳು ಸಿಗುವಂಥದ್ದು. ಆದರೆ ನಿಮಗೆ ವಿಶೇಷವಾಗಿ ಐದು ಗ್ರಹಗಳನ್ನು ವಿಶೇಷವಾದ ಬೆಂಬಲ ಈ ತಿಂಗಳಲ್ಲಿ ಇರುವ ಕಾರಣ ಅನೇಕ ರೀತಿಯ ಶುಭ ಘಟನೆಗಳು, ಶುಭ ಫಲಗಳು, ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಹಾಗಾಗಿ ಸಣ್ಣ ಪುಟ್ಟ ಎಚ್ಚರಿಕೆಗಳು ಇರ್ತವೆ. ಯಾಕಂದರೆ ಅಲ್ಲಿ ಕೆಲವೊಂದು ಗ್ರಹಗಳ ವೈರುಧ್ಯ ಬರುತ್ತೆ, ಕೆಲವೊಂದು ಸಾರಿ ಚಂದ್ರನ ಬಲದ ಕೊರತೆ ಬರುತ್ತೆ, ಅಥವಾ ಈ ರಾಹು ಅಥವಾ ಇನ್ನಿತರ ಒಂದು ಶನಿ ಮುಂತಾದ ಗ್ರಹಗಳ ಒಂದು ವೈಪರೀತ್ಯಗಳು ನಿಮಗೆ ಕಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಲ್ಲದೆ ಈ ಮಂಗಳನು ಸಹ ನಿಮಗೆ ಕೆಲವೊಂದು ಬಾರಿ ಈ ಹನ್ನೆರಡನೇ ಮನೆಯಲ್ಲಿರುವ ಕಾರಣ ಅವನಿಂದಲೂ ನಿಮಗೆ ಈ ಆರೋಗ್ಯದಲ್ಲಿ ಅಥವಾ ಶತ್ರುಗಳ ಮೂಲಕ ತೊಂದರೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸರಾಸರಿಯಾಗಿ ನಿಮಗೆ ಈ ತಿಂಗಳು ಅತ್ಯುತ್ತಮ ಫಲವನ್ನು, ಶುಭವನ್ನು, ಸುಖವನ್ನು, ಲಾಭವನ್ನು ತಂದುಕೊಡಲಿದೆ. ಕೆಲವೊಂದು ಬಾರಿ ನಿಮಗೆ ಸಣ್ಣ ಪುಟ್ಟ ಏರುಪೇರುಗಳು ಅಥವಾ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಬರುವಂತಹ ಸಾಧ್ಯತೆ ಸೆಪ್ಟೆಂಬರ್ ತಿಂಗಳಲ್ಲಿ ಕಂಡುಬರಲಿವೆ. ವಿಶೇಷವಾಗಿ ಈ ತಿಂಗಳಲ್ಲಿ ನಿಮಗೆ ಇಲ್ಲಿರುವಂತಹ ಗುರುವಿನ ವಿಶೇಷವಾದ ಬೆಂಬಲ ತಿಂಗಳು ಪೂರ್ತಿ ಇರಲಿದೆ. ಆ ಗುರುವಿನ ವಿಶೇಷವಾದ ಬೆಂಬಲದ ಕಾರಣ ಅನೇಕ ರೀತಿಯ ವೃತ್ತಿ ವ್ಯಾಪಾರದವರಿಗೆ, ಉದ್ಯೋಗದವರಿಗೆ, ವಿದ್ಯಾರ್ಥಿಗಳಿಗೆ, ಏನಾದ್ರು ನೀವು ಸಹ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಭಾಗವಹಿಸುವಂಥವರಿಗೆ ಅದರಲ್ಲಿ ಸಕ್ಸಸ್ ರೇಟ್ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಅಥವಾ ಈ ವಿದ್ಯೆಯ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಇರೋರಿಗೆ ಕಂಡು ಬರುತ್ತೆ. ಅದೇ ರೀತಿ ಯಾವುದೇ ರೀತಿಯ ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥವರಿಗೆ, ಯುವಕರಿಗೆ, ಸಾಧಕರಿಗೆ ಆ ಒಂದು ಉದ್ಯೋಗದ ಪ್ರಯತ್ನದಲ್ಲಿ ಸ ಒಂದು ಸಕಾರಾತ್ಮಕವಾದ ಒಂದು ಪರಿವರ್ತನೆ ಆಗುವಂಥದ್ದು, ಉದ್ಯೋಗ ಸಿಗುವಂಥದ್ದು, ಅಥವಾ ವಿದೇಶ ಮೂಲದ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸಕ್ಕೆ, ವಿದೇಶದ ಉದ್ಯೋಗಕ್ಕೆ ಯಾರ್ಯಾರು ಅವರಿಗೆ ಅಪ್ಲೈ ಮಾಡಿರ್ತಾರೋ ಅವರಿಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅಂತಹ ಒಂದು ಲಕ್ಕಿಯಾಗಿ ಕಾಲ್ ಫಾರ್ ಲೆಟರ್ಗಳು ಬರುವಂಥದ್ದು, ಸಿಲೆಕ್ಷನ್ ಲೆಟರ್ಗಳು ಬರುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಈ ಸರ್ಕಾರದಿಂದ ನಡೆಸಿರುವಂಥ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಸಹ ಭಾಗವಹಿಸೋರಿಗೆ ಈ ತಿಂಗಳಲ್ಲಿ ಅದರಲ್ಲಿ ನಿಮಗೆ ಒಂದು ಸಕ್ಸಸ್ ರೇಟ್ಗಳು, ನಿಮ್ಮ ರ್ಯಾಂಕಿಂಗ್ಗಳು ಚೆನ್ನಾಗಿ ಬರುವಂಥದ್ದು, ಅಥವಾ ಇನ್ನು ನಿಮಗೆ ಆಯ್ಕೆಯಾದಂಥ ನಿಮಗೆ ಅಪಾಯಿಂಟ್ಮೆಂಟ್ ಲೆಟರ್ಗಳು, ಸಿಲೆಕ್ಷನ್ ಲೆಟರ್ಗಳು ಇವೆಲ್ಲ ಬರುವಂಥದ್ದು ಸಾಧ್ಯತೆ ಸೆಪ್ಟೆಂಬರ್ ತಿಂಗಳಲ್ಲಿ ಕಂಡುಬರ್ತವೆ. ಈ ಪಂಚಗ್ರಹಗಳು ನಿಮಗೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಬಹಳಷ್ಟು ಪೂರಕವಾಗಿರುವಂಥದ್ದು. ಇನ್ನು ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ಮಾಡುವಂಥವರಿಗೆ, ಬೇರೆ ಬೇರೆ ರೀತಿಯ ವ್ಯಾಪಾರ ಮಾಡೋರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲಿದೆ. ಉದ್ಯಮದಲ್ಲಿರುವವರಿಗೆ ಉದ್ಯಮದಲ್ಲಿ ಪ್ರಗತಿ ಆಗುವಂಥದ್ದು. ಪ್ರೊಡಕ್ಷನ್ ಇಂಡಸ್ಟ್ರಿ ಎಲ್ಲ ಬೇರೆ ಬೇರೆ ಇಂಡಸ್ಟ್ರಿ ನಡೆಸೋರಿಗೆ ನಿಮ್ಮ ಉತ್ಪನ್ನಗಳಿಗೆ ಹೆಚ್ಚಿನ ಬೆಲೆ ಬರುವಂಥದ್ದು. ಈ ರೀತಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಬೆಳವಣಿಗೆಗಳು, ನಿಮ್ಮ ನಿಮ್ಮ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆಗಳು ಬರುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಉದ್ಯೋಗಿಗಳಿಗೆ ಸಹ ಹಾಗೆ ಸರ್ಕಾರಿನೋ ಖಾಸಗಿನೋ ಉದ್ಯೋಗದವರಿಗೆ ಆ ಉದ್ಯೋಗಗಳಿಗೆ ಈಗ ಈ ಕಾಲದಲ್ಲಿ ಬಡ್ತಿ ಸಿಗುವಂಥದ್ದಾಗಲಿ, ಪ್ರಮೋಷನ್ ಅಥವಾ ಈ ಟ್ರಾನ್ಸ್ಫರ್ಗಳು ಆಗುವಂಥದ್ದಾಗಲಿ, ಜೊತೆಗೆ ಅವರು ಅಂದುಕೊಂಡಂಥ ಯಾವುದೇ ರೀತಿಯ ಬೆನಿಫಿಟ್ಗಳು ಅವರಿಗೆ ಪೆಂಡಿಂಗ್ ಇದ್ದಂಥ ಬೆನಿಫಿಟ್ಗಳು ಈಗ ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಹೆಚ್ಚಿನ ಎಲ್ಲ ವರ್ಗದವರಿಗೆ ಆಗಲಿದೆ. ಇನ್ನು ಸಾಂಸಾರಿಕವಾಗಿ ಗಮನಿಸಿದರೆ ಸಾಂಸಾರಿಕ ಜೀವನದಲ್ಲೂ ಒಳ್ಳೆಯ ಸಾಮರಸ್ಯ ಇರುತ್ತೆ. ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿಯ ಮಧ್ಯೆ, ಬಂಧು ಬಾಂಧವರ ಜೊತೆಗೆ ಉತ್ತಮವಾದ ಬಾಂಧವ್ಯವನ್ನು ಕೊಡುವಂತಹ ಈ ಒಂದು ಗ್ರಹ ಗತಿಗಳು ಇರ್ತವೆ. ಗುರುವಿನ ಅನುಗ್ರಹ, ಶುಕ್ರನ ಅನುಗ್ರಹ, ಜೊತೆಗೆ ಬುಧನು ಸಹ ನಿಮಗೆ ಪೂರಕವಾಗಿರುವಂಥದ್ದು, ಜೊತೆಗೆ ಮಧ್ಯೆ ಮಧ್ಯೆ ಚಂದ್ರನು ಸಹ ನಿಮಗೆ ಮಧ್ಯೆ ಮಧ್ಯೆ ಬೆಂಬಲವನ್ನು ಕೊಡ್ತಾ ಇರುವಂಥದ್ದು. ಇವೆಲ್ಲವೂ ನಿಮಗೆ ಆ ಶುಭ ಗ್ರಹಗಳ ಒಂದು ನಿರಂತರವಾದ ಬೆಂಬಲ ಒಂದು ಬೆನ್ನೆಲುಬು ಬೆನ್ನೆಲುಬಿನ ಥರ ಕಾಪಾಡುತ್ತದೆ. ಹಾಗಾಗಿ ಸಾಂಸಾರಿಕವಾಗಿ ಹೆಚ್ಚಿನ ಏನು ತೊಂದರೆಗಳು ಇರುವುದಿಲ್ಲ. ಸಣ್ಣ ಪುಟ್ಟ ಮಾತು ಪಚಿಕೆಗಳು, ಸಣ್ಣ ಪುಟ್ಟ ಏರುಪೇರುಗಳು ಕೆಲವೊಮ್ಮೆ ಬರ್ಬೋದಷ್ಟೇ. ಹಾಗಾಗಿ ಹೆಚ್ಚಿನ ಎಲ್ಲ ಶುಭ ಫಲಗಳನ್ನು ಈ ಕಟಕ ರಾಶಿಯವರು ಸೆಪ್ಟೆಂಬರ್ ತಿಂಗಳಲ್ಲಿ ನಿರೀಕ್ಷೆ ಮಾಡುವಂಥದ್ದು. ಇನ್ನು ಹಣಕಾಸಿಗೆ ಸಂಬಂಧಪಟ್ಟ ವಿಚಾರ ಗಮನಿಸಿದರೆ ಶುಕ್ರನು ನಿಮಗೆ ಈ ತಿಂಗಳ ಪೂರ್ತಿ ಪೂರಕವಾಗಿದ್ದಾನೆ. ಶುಕ್ರನ ಅನುಗ್ರಹ ಅತ್ಯುತ್ತಮವಾಗಿರೋ ಕಾರಣ ಆತನು ನಿಮಗೆ ತೃತೀಯ ಮತ್ತು ಚತುರ್ಥದ ಸ್ಥಾನದಿಂದ ಮೂರು ನಾಲ್ಕರ ಸ್ಥಾನದಲ್ಲಿ ಇರುವ ಕಾರಣ ನಿಮಗೆ ಅನಿರೀಕ್ಷಿತ ಲಾಭವೂ ಆಕಸ್ಮಿಕ ಲಾಭವೂ ಆಗಲಿದೆ. ನಡೆಸುವಂಥ ವ್ಯಾಪಾರ, ವೃತ್ತಿ, ಉದ್ಯಮ, ಉದ್ಯೋಗದಲ್ಲಿ ಹೆಚ್ಚಿನ ಹಣಕಾ ಹಣಕಾಸು ಹರಿದು ಬರುವಂಥದ್ದು. ಜೊತೆಗೆ ದೀರ್ಘಕಾಲದಿಂದ ನಿಮಗೆ ಬಾಕಿ ಇದ್ದ ಯಾವುದೇ ಸಾಲದ ಮೊತ್ತ ಆಗಲಿ, ಹಣದ ಮೊತ್ತವಾಗಲಿ ಬಂದು ಕೈ ಸೇರುವಂಥದ್ದು. ಇನ್ನು ಯಾವುದಾದ್ರೂ ನಿಮ್ಮ ಹೂಡಿಕೆಗಳಿಗೆ ಈಗ ಹೆಚ್ಚಿನ ಪ್ರತಿಫಲ, ಉದಾಹರಣೆಗೆ ಶೇರ್ಸಲ್ಲೋ ಬ್ಯಾಂಕಲ್ಲೋ ಅಥವಾ ಇನ್ನಿತರ ಹೂಡಿಕೆ ಮಾಡೋದಕ್ಕೆ ಅದು ಭೂಮಿ ಮೇಲೋ ಅಥವಾ ಚಿನ್ನ ಒಡವೆಗಳ ಮೇಲೆ ಹೂಡಿಕೆ ಮಾಡಿದರೆ ಆ ಹೂಡಿಕೆಗೆ ಈಗ ಹೆಚ್ಚಿನ ಬೆಲೆಗಳು ಬರುವಂಥದ್ದು, ಅಥವಾ ಆ ಹೂಡಿಕೆಯನ್ನು ನೀವು ಮತ್ತೆ ಮರು ಮಾರಾಟ ಮಾಡಿ ಇನ್ನಷ್ಟು ನಿಮಗೆ ಮೊತ್ತದ ಹೂಡಿಕೆಯನ್ನು ಮಾಡಲಿಕ್ಕೆ ಅವಕಾಶ ಆಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಬರುವಂಥದ್ದು. ಹಾಗೆಯೇ ಈ ತಿಂಗಳಲ್ಲಿ ಈ ಕಟಕ ರಾಶಿಯವರಿಗೆ ವಿರುದ್ಧ ಲಿಂಗದವರಿಂದ ಬಹಳಷ್ಟು ಲಾಭ ಪ್ರಯೋಜನಗಳಾಗುವುದು. ಉದಾಹರಣೆಗೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರ ಮೂಲಕವಾಗಿ ವಿಶೇಷವಾದ ಲಾಭ ಆದಾಯಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಅಂಥ ಒಂದು ಧನ ಮೊತ್ತಗಳು ನಿಮಗೆ ಸಿಗುವಂಥದ್ದು, ನಿರೀಕ್ಷಿತ ಅನಿರೀಕ್ಷಿತ ಲಾಭಗಳು ಆಗುವಂಥದ್ದು. ಇನ್ನು ಗಂಡ ಹೆಂಡತಿಯರ ಬಾಂಧವ್ಯ ಸಹ ಒಂದು ಶುಕ್ರನ ಅನುಗ್ರಹದಿಂದ, ಚಂದ್ರನ ಅನುಗ್ರಹದಿಂದ, ಬುಧನ ಅನುಗ್ರಹದಿಂದ ಬಹಳಷ್ಟು ದಾಂಪತ್ಯ ಬಾಂಧವ್ಯ ಸಹ ಉತ್ತಮಗೊಳ್ಳುವಂಥದ್ದು. ಇನ್ನು ಆರೋಗ್ಯ ವಿಚಾರವಾಗಿ ಆಗಲೇ ಹೇಳಿದಂತೆ ಆರೋಗ್ಯ ಸಹ ಈಗ ಉತ್ತಮವಾಗಿರುವಂಥದ್ದು. ಆರೋಗ್ಯದಲ್ಲಿದ್ದಂಥ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ನಿವಾರಣೆಗೆ ಉತ್ತಮವಾದ ಆರೋಗ್ಯವನ್ನು ನಿಮಗೆ ದೇವರು ಈಗ ಕರುಣಿಸ್ತಾ ಇರ್ತಾನೆ. ಜೊತೆಗೆ ನವಗ್ರಹಗಳ ವಿಶೇಷವಾದ ಬೆಂಬಲದಿಂದ ನಿಮಗೆ ಮನಸ್ಸಿನಲ್ಲಿ ಉತ್ಸಾಹ, ಉಲ್ಲಾಸ, ಜೊತೆಗೆ ಯಾವುದಾದ್ರೂ ನಿಮಗೆ ಈ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಯಾತ್ರೆ, ಪ್ರವಾಸ, ಪ್ರಯಾಣ ಮಾಡೋ ಮಾಡುವಂಥ ಒಂದು ಉತ್ತಮವಾದ ಹುಮ್ಮಸ್ಸು ಈಗ ಬರ್ತಾ ಇರುತ್ತೆ. ಹಿಂದೆ ಸ್ವಲ್ಪ ಅನಾಸಕ್ತಿ, ನಿರಾಸಕ್ತಿಗಳು ಕಾಡ್ತಾಯಿದ್ರು, ಈಗ ನಿಮಗೆ ಹೆಚ್ಚಿನ ಒಂದು ಧೈರ್ಯ, ಹುಮ್ಮಸ್ಸು, ಉತ್ಸಾಹ, ಉಲ್ಲಾಸಗಳು ಬರ್ತವೆ. ಹಾಗಾಗಿ ಯಾವುದೇ ರೀತಿಯ ನೀವು ಚಟುವಟಿಕೆ ಮಾಡಲಿಕ್ಕಾಗಲಿ, ಪ್ರಯಾಣ ಪ್ರವಾಸ ಮಾಡಲಿಕ್ಕಾಗಲಿ, ನಿಮ್ಮ ನಿಮ್ಮ ಒಂದು ವಿಶೇಷವಾದ ಕೆಲಸ ಕಾರ್ಯಗಳನ್ನು ಮಾಡೋದಾಗಲಿ ಅಥವಾ ಸಮಾಜ ಸೇವೆ ಇತ್ಯ ಮುಂತಾದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಈಗ ನಿಮಗೆ ವಿಶೇಷವಾದ ಅವಕಾಶಗಳು ಬರಲಿವೆ. ಅದರಲ್ಲೂ ನಿಮಗೆ ಹದಿನೇಳರಿಂದ ಈ ವಿಶೇಷವಾಗಿ ಸೂರ್ಯನ ಅನುಗ್ರಹ ಆರಂಭ ಆಗುತ್ತೆ. ಅಲ್ಲಿ ಆಗಲೇ ನಿಮಗೆ ಗುರು, ಶುಕ್ರ, ಬುಧ ಅಲ್ಲದೆ ಕೇತು ಮುಂತಾದ ಗ್ರಹಗಳು ಉತ್ತಮ ಸ್ಥಿತಿಯಲ್ಲಿ ಇರ್ತಾರೆ. ಅಲ್ಲಿ ಐದನೇ ಗ್ರಹವಾಗಿ ಸೂರ್ಯನ ಒಂದು ಆಗಮನ ಆಗುತ್ತೆ. ಹದಿನೇಳಕ್ಕೆ ಯಾವಾಗ ಅಲ್ಲಿ ಸೂರ್ಯನ ಪರಿವರ್ತನೆ ಕನ್ಯಾ ರಾಶಿಯೊಳಗೆ ಆಗುತ್ತೋ ಆತನ ಕನ್ಯಾ ಸಂಕ್ರಾಂತಿಯಿಂದಾಗಿ ವಿಶೇಷವಾಗಿ ಕಟಕ ರಾಶಿಯವರಿಗೆ ಲಾಭ ಸಿದ್ಧಿಯಾಗುವಂಥದ್ದು, ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳ ಮುನ್ನಡೆ ಆಗುವಂಥದ್ದು, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು, ಪೂರ್ವಾರ್ಜಿತ ಅಥವಾ ಪಿತ್ರಾರ್ಜಿತವಾದ ಆಸ್ತಿಗಳೆಲ್ಲ ಕೈಗೆ ಸೇರುವಂಥದ್ದು, ಆಸ್ತಿ ವಿವಾದ, ಭೂಮಿ ವಿವಾದಗಳೆಲ್ಲ ಪರಿಹಾರ ಆಗಿ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಬರುವಂಥದ್ದು, ಆಕಸ್ಮಿಕವಾಗಿ ಅನೇಕ ರೀತಿಯ ಲಾಭಗಳು ನಿಮಗೆ ಸಿಗುವಂಥದ್ದು, ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಿ ಅದರ ಮೂಲಕ ನಿಮಗೆ ನೆಮ್ಮದಿಯಾಗುವಂಥದ್ದು, ಅಥವಾ ಪ್ರಮುಖವಾದ ಒಂದು ರಾಜಕೀಯ ವ್ಯಕ್ತಿಗಳ ಸಹಾಯ ನಿಮಗೆ ಈಗ ಸಿಗುವಂಥದ್ದು. ಅಲ್ಲದೆ ನಿಮಗೆ ಕೆಲವೊಂದು ಉನ್ನತ ಸ್ಥಾನಮಾನಗಳು ಸಹ ಈಗ ಸಿಗುವಂಥ ಅವಕಾಶಗಳು ಈ ರವಿ ಅನುಗ್ರಹದಿಂದ ಬರಲಿದೆ. ಹಾಗಾಗಿ ಈ ತಿಂಗಳ ಪೂರ್ತಿ ನಿಮಗೆ ವಿಶೇಷವಾಗಿ ಅನೇಕ ರೀತಿಯ ನಿರೀಕ್ಷಿತ ಅನಿರೀಕ್ಷಿತವಾದ ಶುಭ ಫಲಗಳು, ಇಷ್ಟಾರ್ಥಗಳು, ಸಿದ್ಧಿಗಳು, ಜೊತೆಗೆ ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಹಣಕಾಸಿನ ಹರಿವು ಉತ್ತಮ ಆಗುವಂಥದ್ದು, ಆರೋಗ್ಯದಲ್ಲಿ ಸುಧಾರಣೆ ಆಗುವಂಥದ್ದು, ಬಂಧು ಮಿತ್ರರಿಂದ ನಿಮಗೆ ಶುಭ ಚಿಂತನೆಗಳು ಸಿಗುವಂಥದ್ದು, ಈ ರೀತಿ ಹಲವಾರು ಉತ್ತಮವಾದ ಫಲಗಳನ್ನು ಕಟಕ ರಾಶಿಯವರು ಈ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಅದರಲ್ಲಿ ಕೆಲವೊಂದು ಎಚ್ಚರಿಕೆ ಹೆಜ್ಜೆಯನ್ನು ಆಗಲೇ ಕೊಟ್ಟಿದ್ದೇನೆ. ಶತ್ರು ರೋಗ ಭೀತಿ ಇದೆ ಅಂಥೇಳಿ. ಅದರ ಕಾರಣ ವಿಶೇಷವಾಗಿ ಆ ಮಂಗಳನ ಕಾರಣವಾಗಿ, ಮಂಗಳ ನಿಮಗೆ ವಿರುದ್ಧವಾಗಿರ್ತಾನೆ, ಅದನ್ನು ವ್ಯಯಭಾವ ಅಥವಾ ನಷ್ಟ ಭಾವದಲ್ಲಿದ್ದಾನೆ. ಹಾಗಾಗಿ ಮಂಗಳನ ಮೂಲಕ ನಿಮಗೆ ಕೆಲವೊಂದು ನಷ್ಟ ಕಷ್ಟಗಳು ಆಗ್ಬೋದಾಗಿದೆ. ಹಾಗಾಗಿ ಆರೋಗ್ಯದ ಬಗ್ಗೆ ತುಂಬ ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಜೊತೆಗೆ ಈಗಾಗಲೇ ಇದ್ದಂತೆ ನಿಮ್ಮ ಅನಾರೋಗ್ಯ ಇದೆ, ಅದರ ಬಗ್ಗೆ ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ವೈದ್ಯಕೀಯ ತಪಾಸಣೆ ಮಾಡಿಸ್ಕೊಳ್ಬೇಕು. ಜೊತೆಗೆ ಆಹಾರದಲ್ಲಿ ಸ್ವಲ್ಪ ನಿಯಮ ಪಾಲನೆ ಮಾಡಿಕೊಳ್ಬೇಕು. ಮಂಗಳನ ಪ್ರಭಾವದಿಂದ ನೀವು ವಿಶೇಷವಾಗಿ ಬಾಡಿಯಲ್ಲಿ ಹೀಟ್ ಹೆಚ್ಚಳ ಆಗುವಂಥದ್ದು ಅಥವಾ ಎಂದು ಉಷ್ಣವಾದ ಪದಾರ್ಥಗಳ ಸೇವನೆಯಿಂದ ಇನ್ನಷ್ಟು ನಿಮಗೆ ಹೊಟ್ಟೆಯಲ್ಲಿ ಅಲ್ಸರ್ಗಳು, ಅಸಿಡಿಟಿನೋ ಅಥವಾ ಪೈಲ್ಸ್ನಂಥ ಸಮಸ್ಯೆಗಳು ಅಥವಾ ಈಗಾಗಲೇ ಇದ್ದಂಥ ಇನ್ನಿತರ ಹೊಟ್ಟೆಗೆ ಮತ್ತು ಅಜೀರ್ಣಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಈಗ ಮತ್ತೆ ಕಾಣಿಸ್ಬೋದಾಗಿದೆ. ಹಾಗಾಗಿ ಅಂಥ ಒಂದು ಕಾರ್ಯವನ್ನು ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥ ವಿಚಾರ ಗಮನಿಸಬೇಕು. ಅದೇ ರೀತಿ ಶತ್ರುಗಳು ಮತ್ತು ಮಾತಿನ ಕಲಹಗಳು ಹೆಚ್ಚಾಗುತ್ತೆ. ವಿಶೇಷ ಈ ಕಾಲದಲ್ಲಿ ನಿಮಗೆ ಅನೇಕ ರೀತಿಯ ಶತ್ರುಗಳ ಬಾಧೆ ಉಂಟಾಗ್ಬೋದು. ಜೊತೆಗೆ ನಿಮ್ಮ ಮಿತ್ರರೇ ಶತ್ರುಗಳಾಗುವಂಥದ್ದು ಅಥವಾ ಬಂಧುಗಳೇ ಶತ್ರುಗಳಾಗುವಂಥದ್ದು ಅಥವಾ ನಿಮ್ಮ ದಾಯಾದಿಗಳೇ ನಿಮಗೆ ಈಗ ಶತ್ರುಗಳ ಥರ ವರ್ತನೆ ಮಾಡುವಂಥದ್ದು. ಹಾಗಾಗಿ ದಾಯಾದಿ ಕಲಹ ಅಥವಾ ಬಂಧು ಮಿತ್ರರ ಕಲಹಗಳು ಬರ್ಬೋದಾಗಿದೆ ಮಂಗಳನ ಒಂದು ವಿಶೇಷವಾದ ಅವಕೃಪೆಯಿಂದ ಅಥವಾ ನಷ್ಟಭಾವದ ಪ್ರಭಾವದಿಂದ. ಹಾಗೆಯೇ ನಿಮಗೆ ಈ ಶನಿ ಮತ್ತು ಈ ಕೇತುಗಳು, ಶನಿ ಮತ್ತು ರಾಹುಗಳು ಸಹ ವಿರುದ್ಧವಾಗಿರೋ ಕಾರಣ ಅಲ್ಲಿ ನಿಮಗೆ ಕೆಲವೊಮ್ಮೆ ಅನಾ ಆರೋಗ್ಯದಲ್ಲಿ ಈಗಾಗಲೇ ಇದ್ದಂಥ ಬಿ ಪಿನೋ, ಶುಗರೋ ಅಥವಾ ಒಬೆಸಿಟಿನೋ ಇತ್ಯಾದಿ ಸಮಸ್ಯೆಗಳು ಸ್ವಲ್ಪ ಹೆಚ್ಚಳ ಆಗ್ಬೋದು. ಹಾಗೆ ಅದರ ನಿಯಂತ್ರಣ ಮಾಡ್ಕೋಬೇಕು. ಜೊತೆಗೆ ಸೂಕ್ತವಾದ ಆಹಾರ ಅಥವಾ ನಿಮ್ಮ ನಿಮ್ಮ ಒಂದು ಔಷಧೋಪಚಾರ ಇತ್ಯಾದಿಗಳನ್ನು ಸಕಾಲದಲ್ಲಿ ನೀವು ಪಡೆದುಕೊಳ್ಳಬೇಕಾಗತ್ತೆ. ಹಾಗಾಗಿ ಶತ್ರು ಮತ್ತು ರೋಗ ಭೀತಿಗಳ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಬೇಕು. ಕೆಲವೊಮ್ಮೆ ಗುಪ್ತ ಶತ್ರುಗಳು ಇರ್ಬೋದು, ಹಿತರ ಹಿತಶತ್ರುಗಳಿರ್ಬೋದು ಅಥವಾ ಮಿತ್ರ ರೂಪದಲ್ಲಿ ಇದ್ದುಕೊಂಡು ನಿಮಗೆ ಕೇಡನ್ನು ಬಯಸುವಂಥ ಪರಮ ಶತ್ರುಗಳಿರ್ಬೋದು. ಹಾಗಾಗಿ ಅವೆಲ್ಲರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸಿಕೊಳ್ಬೇಕು. ಜೊತೆಗೆ ನಿಮ್ಮ ಎಲ್ಲ ವಿಚಾರವನ್ನು ಇತರರ ಜೊತೆಗೆ ಹಂಚಿಕೊಳ್ಳುವಾಗ ಅಥವಾ ಇತರ ಜೊತೆಗೆ ಶೇರ್ ಮಾಡಿಕೊಳ್ಳುವಾಗ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ಕೆಲವು ಗುಪ್ತ ವಿಚಾರಗಳಾಗಲಿ ಅಥವಾ ಕೆಲವೊಂದು ರಹಸ್ಯದ ವಿಚಾರಗಳನ್ನು ನೀವು ಹಂಚಿಕೊಂಡ್ರೆ ಅದರ ನಿಮಗೆ ಮತ್ತೆ ಹಿನ್ನಡೆ ಆಗುವಂಥದ್ದು ಅಥವಾ ಅದರ ಮೂಲಕ ನಿಮಗೆ ಅವಮಾನ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ನಿಮಗೆ ಬೇಕಾಗುತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ಸೆಪ್ಟೆಂಬರ್ ತಿಂಗಳ ಒಂದು ಸರಾಸರಿಯಾದ ಫಲವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಇನ್ನು ಚಂದ್ರನ ಚಲನೆ ಅಥವಾ ಚಂದ್ರನ ಬಲಕ್ಕೆ ಅನುಗುಣವಾಗಿ ಈ ಸೆಪ್ಟೆಂಬರ್ನ ಡೇಟ್ಗಳಿಗೆ ಅನುಗುಣವಾದ ಫಲಗಳಂದರೆ ದಿನಾಂಕಗಳಿಗೆ ಯಾವ ದಿನಾಂಕಗಳಲ್ಲಿ ಚಂದ್ರನ ಬಲ ಇರುತ್ತೆ, ಯಾವ ದಿನಾಂಕಗಳಲ್ಲಿ ಚಂದ್ರನ ಬಲದಿಂದ ಏನೋ ತೊಂದರೆ ಆಗುತ್ತೆ ಅದನ್ನು ಗಮನಿಸಿಕೊಳ್ಳಿ. ಸೆಪ್ಟೆಂಬರ್ನ ಡೇಟ್ಗಳಿಗೆ ಅನುಗುಣವಾಗಿ ಸೆಪ್ಟೆಂಬರ್ ಒಂದು ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ವಿಶೇಷವಾಗಿ ಅಲ್ಲಿ ಚಂದ್ರನ ಅನುಗ್ರಹ ನಿಮ್ಮ ರಾಶಿಯನ್ನೇ ಇರೋದು, ಆತನು ಸ್ವಕ್ಷೇತ್ರದಲ್ಲಿ ಅದರಿಂದ ಅದನ್ನು ನಿಮ್ಮ ರಾಶಿಯಲ್ಲಿ ಇರ್ತಾನೆ. ನಿಮ್ಮ ರಾಶಿಯಾಧಿಪತಿಯು ಚಂದ್ರನೇ ಆಗಿರೋ ಕಾರಣ ಅಲ್ಲಿ ಸ್ವಕ್ಷೇತ್ರದಲ್ಲಿರುವಂಥ ಒಂದು ಚಂದ್ರನ ಅನುಗ್ರಹದಿಂದ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಇಷ್ಟಾರ್ಥ ಸಿದ್ಧಿ ಆಗುವಂಥದ್ದು, ಉತ್ತಮ ಭೋಜನದ ಸವಿಯುವಂಥ ಅವಕಾಶ, ಇಷ್ಟ ಮಿತ್ರರ ಭೇಟಿಯಾಗುವಂಥ ಅವಕಾಶ, ಶುಭ ಲಾಭಗಳು ಆಗುವಂಥ ಅವಕಾಶ, ಈ ರೀತಿ ಅನೇಕ ಶುಭಗಳು ಸೆಪ್ಟೆಂಬರ್ ಒಂದರಂದು ಆಗಲಿದೆ. ಆ ಬಳಿಕ ಎರಡು ಮೂರು ಅಷ್ಟೊಂದು ಉತ್ತಮ ಇಲ್ಲ. ಎರಡು ಮೂರರಲ್ಲಿ ಚಂದ್ರನ ಬಲದ ಕೊರತೆಯಿಂದಾಗಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಅಥವಾ ಈಗಾಗಲೇ ಇದ್ದಂಥ ಕಣ್ಣು ನೋವು, ಕಿವಿ ನೋವು, ಹಲ್ಲು ನೋವು ಇತ್ಯಾದಿಗಳು ಮತ್ತೊಮ್ಮೆ ನಿಮಗೆ ತಲೆದೋರಬಹುದಾಗಿದೆ. ಆರ್ಥಿಕವಾಗಿ ಅಷ್ಟೇನು ಉತ್ತಮ ಇಲ್ಲ. ಹಣಕಾಸಿನ ಖರ್ಚು ವೆಚ್ಚಗಳು ಹೆಚ್ಚಳಾಗುವಂಥದ್ದು, ಹಣಕಾಸಿನ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಎರಡು ಮತ್ತು ಮೂರರಲ್ಲಿ ತುಂಬ ಎಚ್ಚರಿಕೆ ಬೇಕಾಗುತ್ತೆ. ಇನ್ನು ನಾಲ್ಕು ಐದು ಆರು ಸೆಪ್ಟೆಂಬರ್ ನಾಲ್ಕು ಐದು ಆರು ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ, ಲಾಭಗಳು ಕೊಡುವಂಥ ದಿನ, ಇಷ್ಟಾರ್ಥ ಸಿದ್ಧಿ ಲಾಭಗಳಾಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಉದ್ಯೋಗದಲ್ಲಿ ಕೆಲವರಿಗೆ ಬಡ್ತಿ ಪ್ರಮೋಷನ್ಗಳು ಸಿಗುವಂಥದ್ದು, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಮುನ್ನಡೆ ಆಗಲಿದೆ ನಾಲ್ಕು ಐದು ಆರರಲ್ಲಿ. ಏಳು ಮತ್ತು ಎಂಟು ಅಷ್ಟೇನು ಉತ್ತಮ ಇಲ್ಲ. ಏಳು ಎಂಟರಲ್ಲಿ ನಿಮಗೆ ಮಾತಿನ ಚಕಮಕಿ ಆಗುತ್ತೆ, ಜಗಳಗಳು ಬರುವಂಥದ್ದು, ಬಂಧು ಮಿತ್ರರಲ್ಲಿ ವಿರೋಧಗಳು ಬರುವಂಥದ್ದು, ಜೊತೆಗೆ ಆರ್ಥಿಕವಾಗಿ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಹಣಕಾಸು ಬರುವಂಥದ್ದು ಸ್ವಲ್ಪ ನಿಧಾನ ಆಗುವಂಥದ್ದು, ಎಲ್ಲ ವಿಚಾರ ಸ್ವಲ್ಪ ನಿಧಾನಗತಿಯ ಫಲಗಳು ಆಗುವಂಥದ್ದು. ಮಿತ್ರರು ಸಹ ನಿಮಗೆ ಈಗ ಶತ್ರುಗಳಾಗುವಂಥ ಸಾಧ್ಯತೆ ಇರುತ್ತೆ. ಬಂಧುಗಳಲ್ಲಿ ಸಹ ಮಾತಿನ ಚಕಮಕಿ ಬರಲಿದೆ. ಹಾಗಾಗಿ ಏಳು ಎಂಟರಲ್ಲಿ ಇಂಥ ಬಗ್ಗೆ ಶತ್ರುಗಳ ಬಗ್ಗೆ ಮಾತಿನ ಚಕಮಕಿ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಿಕೊಳ್ಬೇಕಾಗತ್ತೆ. ಇನ್ನು ಒಂಬತ್ತು ಹತ್ತು ಹನ್ನೊಂದು ಒಂಬತ್ತು ಹತ್ತು ಹನ್ನೊಂದರಲ್ಲಿ ನಿಮಗೆ ವಿಶೇಷವಾಗಿ ಕಿರಿಯ ವ್ಯಕ್ತಿಗಳ ಜೊತೆಗೆ ಮಾತಿನ ಚಕಮಕಿ ಆಗುತ್ತೆ. ನಿಮ್ಮದೇ ನಿಮಗಿಂತ ಕಿರಿಯರಿರ್ಬೋದು, ನಿಮ್ಮದೇ ಮಕ್ಕಳಿರ್ಬೋದು, ಅಥವಾ ನಿಮಗೆ ಜೂನಿಯರ್ ಕಲೀಗ್ಸ್ಗಳು ಇರ್ಬೋದು, ಯಾರು ಇರ್ಬೋದು. ಹಾಗೆ ಕಿರಿಯ ವ್ಯಕ್ತಿಗಳ ಜೊತೆಗೆ ಮಾತಿನ ಚಕಮಕಿ ಈ ಮೂರು ದಿನಗಳಲ್ಲಿ ಒಂಬತ್ತು ಹತ್ತು ಹನ್ನೊಂದರಲ್ಲಿ ಕಿರಿಯ ವ್ಯಕ್ತಿಗಳ ಜೊತೆಗೆ ವಿಶೇಷವಾಗಿ ನಿಮಗೆ ಮಾತಿನ ಚಕಮಕಿ ಆಗುತ್ತೆ. ಅಥವಾ ಕಿರಿಯರು ನಿಮಗೆ ಆಹ್ವಾನ ಮಾಡಿದಾಗಲೇ, ಅಥವಾ ಕಿರಿಯ ವ್ಯಕ್ತಿಗಳು ನಿಮ್ಮ ಮೇಲೆ ಏನಾದ್ರು ದೂರನ್ನು ಅಥವಾ ಕಂಪ್ಲೇಂಟನ್ನು ಕೊಟ್ಟು ಅದರ ಮೂಲಕ ನಿಮಗೆ ಮನಸ್ಸಿನ ಶಾಂತಿಯನ್ನು ಕದಡೋದು ಇತ್ಯಾದಿ ಕೆಲಸಗಳು ಆಗ್ಬೋದು. ಅದೇ ರೀತಿ ಈ ಸರ್ಕಾರದಿಂದ ಅಥವಾ ಯಾವುದೇ ರೀತಿಯ ಸರ್ಕಾರದ ಇಲಾಖೆಗಳಿಂದ ನಿಮಗೆ ನೋಟಿಸ್ಗಳು, ಪೆನಾಲ್ಟಿಗಳು, ದಂಡನೆಗಳು ಬರುವಂಥ ಅಥವಾ ಯಾವುದೇ ರೀತಿಯ ಒಂದು ಶಿಕ್ಷೆಯು ನಿಮಗೆ ಪ್ರಕಟ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂತಹ ವಿಚಾರ ಬಗ್ಗೆ ಎಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ನೀತಿ ನಿಯಮ ಅಥವಾ ಕಾನೂನನ್ನು ಉಲ್ಲಂಘಿಸುವಂಥ ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಬಾರದು. ಒಂಬತ್ತು ಹತ್ತು ಹನ್ನೊಂದರಲ್ಲಿ ತಕ್ಷಣವಾಗಿ ನಿಮ್ಮ ಬಂಧನ ಅಥವಾ ಶಿಕ್ಷೆಗಳು ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಆ ಬಳಿಕ ಹನ್ನೆರಡು ಮತ್ತು ಹದಿಮೂರು ಅತ್ಯುತ್ತಮವಾದ ಫಲಗಳು ನಿರೀಕ್ಷೆ ಮಾಡುವುದು. ಹನ್ನೆರಡು ಹದಿಮೂರರಲ್ಲಿ ವಿಶೇಷವಾದ ಚಂದ್ರನ ಅನುಗ್ರಹದಿಂದ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ರೀತಿಯ ಕೆಲಸ ಕಾರ್ಯಗಳು ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶಗಳು ಹನ್ನೆರಡು ಹದಿಮೂರರಲ್ಲಿ ಒದಗಿ ಬರುತ್ತೆ. ಆ ಬಳಿಕ ಹದಿನಾಲ್ಕು ಹದಿನೈದು ಸಪ್ತಮದಲ್ಲಿರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಶುಭವನ್ನು, ಯಶಸ್ಸನ್ನು, ಕೀರ್ತಿಯನ್ನು ತಂದುಕೊಡ್ತಾನೆ. ಅನೇಕ ರೀತಿಯ ಶುಭ ಚಿಂತನೆಗಳ ನಿಮಗೆ ಮನೆಯಲ್ಲಿ ಮನೆ ಮನಸ್ಸಲ್ಲಿ ನೆಮ್ಮದಿಯನ್ನು ಕೊಡಲಿವೆ. ಬಂಧುಗಳ ಭೇಟಿ ಅಥವಾ ಇಷ್ಟ ಮಿತ್ರರನ್ನು ಭೇಟಿ ಆಗುವಂಥದ್ದು, ನಿಮಗೆ ಇಷ್ಟಪಟ್ಟಂತಹ ಒಂದು ಈ ಭೋಗ ಸಾಮಗ್ರಿಗಳು ಅಥವಾ ಲಕ್ಸುರಿ ಐಟಮ್ ಇತ್ಯಾದಿಗಳನ್ನು ಕೊಡುವಂಥದ್ದು ಮುಂತಾದ ಅನೇಕ ಶುಭ ಫಲಗಳನ್ನು ಈ ಹದಿನಾಲ್ಕು ಹದಿನೈದರಲ್ಲಿ ನಿರೀಕ್ಷೆ ಮಾಡ್ಬೋದು. ಮಹಿಳೆಯರು, ಮಕ್ಕಳ ಮಕ್ಕಳಿಗೂ ಅಥವಾ ಗೃಹಿಣಿಯರಿಗೂ ಸಹ ಅತ್ಯುತ್ತಮವಾದ ಫಲ ಹದಿನಾಲ್ಕು ಹದಿನೈದರಲ್ಲಿ ಒದಗಿ ಬರಲಿದೆ. ಆ ಬಳಿಕ ಹದಿನಾರು ಹದಿನೇಳು ಅಷ್ಟೇನು ಉತ್ತಮ ಇಲ್ಲ. ಹದಿನಾರು ಹದಿನೇಳು ನಿಮಗೆ ಆಂತರಿಕ ಕಲಹಗಳಾಗುವಂಥದ್ದು, ಮನೆಯಲ್ಲಿ ಮಾತಿನ ಚಕಮಕಿ ಆಗುವಂಥದ್ದು, ಮನಸ್ಸಿಗೆ ಭಯ ಅಥವಾ ಆತಂಕ ಮೂಡುವಂಥದ್ದು, ಈಗ ಅಂದುಕೊಂಡ ಕೆಲಸ ಕಾರ್ಯಗಳು ನಿಧಾನ ಆಗುವಂಥದ್ದು, ಹಣಕಾಸಿನ ಕಷ್ಟ ನಷ್ಟಗಳು ಸಂಭವಿಸುವಂಥ ಸಾಧ್ಯತೆ ಇರುತ್ತೆ ಹದಿನಾರು ಹದಿನೇಳರಲ್ಲಿ. ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ಸಾಮಾನ್ಯ ದಿನ ಕಂಡುಬರುತ್ತೆ. ಯಾವುದೇ ರೀತಿ ಹೆಚ್ಚಿನ ಬದಲಾವಣೆಗಳಿಲ್ಲ. ಹಣಕಾಸಿನ ಖರ್ಚು ಸ್ವಲ್ಪ ವಿಪರೀತ ಆಗುತ್ತೆ, ಆದಾಯ ಸ್ವಲ್ಪ ಕೊರತೆ ಆಗುತ್ತೆ. ಹಾಗೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಹಣಕಾಸಿನ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ಗಮನಿಸಿಕೊಳ್ಳಬೇಕು. ನಿಮ್ಮ ಖರ್ಚು ವೆಚ್ಚವನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ಜೊತೆ ರೀತಿ ಯಾವುದೇ ರೀತಿಯ ಅಪರಿಚಿತ ವ್ಯಕ್ತಿಗಳ ಜೊತೆಗೆ ಹಣಕಾಸಿನ ವ್ಯವಹಾರವನ್ನು ಮಾಡೋದು ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ.
ಆ ಬಳಿಕ ಇಪ್ಪತ್ತು ಇಪ್ಪತ್ತೊಂದು ನಿಮ್ಮ ಪಾಲಿಗೆ ಅತ್ಯಂತ ಚಂದ್ರನ ಬಲದ ಉತ್ತಮ ಇರುವಂಥ ದಿನ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ವಿಶೇಷವಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಜಯ ಮುನ್ನಡೆ ಸಿಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ, ರಾಜಕೀಯವಾದ ಬೆಂಬಲಗಳು ಸಿಗುವಂಥದ್ದು, ದೂರದೃಷ್ಟಿಯಿಂದ ನೀವು ಮಾಡಿದಂಥ ಕೆಲಸ ಕಾರ್ಯಗಳಿಗೆ ಹೆಚ್ಚಿನ ಒಂದು ಬೆಂಬಲಗಳು ಸಿಗುವಂಥದ್ದು, ಅನೇಕ ರೀತಿಯ ಶುಭಗಳನ್ನು ನೀವು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಮಾಡ್ಬೋದಾಗಿದೆ. ಹಾಗಾಗಿ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿರಂತರವಾಗಿ ನಾಲ್ಕು ದಿನಗಳು ನಿಮಗೆ ಲಾಭವನ್ನು, ಸುಖವನ್ನು, ಲಾಭವನ್ನು ಕೊಡುವಂಥದ್ದಾಗಲಿ, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ದಿನಗಳಾಗಿವೆ. ಆ ಬಳಿಕ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಅಷ್ಟೇ ಉತ್ತಮ ಇಲ್ಲ. ಮೂರು ದಿನಗಳಲ್ಲಿ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಮೂರು ದಿನಗಳು ನಿಮಗೆ ಸ್ವಲ್ಪ ನಷ್ಟವನ್ನು, ಕಷ್ಟವನ್ನು, ಜೊತೆಗೆ ಚಿಂತೆಯನ್ನು ಹೆಚ್ಚು ಮಾಡೋದು ಸಾಧ್ಯತೆ ಇರುತ್ತೆ. ಜೊತೆಗೆ ಅನಿರೀಕ್ಷಿತವಾಗಿ ನಿಮಗೆ ಏನಾದರೂ ನಷ್ಟ ಕಷ್ಟಗಳು ಆಗುವಂಥದ್ದು, ಅನಿರೀಕ್ಷಿತವಾಗಿ ಏನಾದರೂ ನಿಮಗೆ ತೊಂದರೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಅಥವಾ ಮಿತ್ರರ ಜೊತೆಗೆ, ಬಂಧುಗಳ ಜೊತೆಗೆ ಮಾತಿನ ಚಕಮಕಿ ವೈರುಧ್ಯಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅದೃಷ್ಟದ ಒಂದು ಅಂದುಕೊಂಡಂತಹ ಕೆಲವು ದುರದೃಷ್ಟವಾಗಿ ಪರಿಣಾಮ ಆಗುವಂಥದ್ದು. ಈ ರೀತಿ ಅನೇಕ ರೀತಿಯ ವಿರುದ್ಧವಾದ ಫಲಗಳು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಕಂಡು ಬರಬಹುದಾಗಿದೆ ಈ ಕಟಕ ರಾಶಿಯವರಿಗೆ. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ಅತ್ಯುತ್ತಮ ದಿನ. ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ನಿಮಗೆ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಇಷ್ಟಾರ್ಥಗಳಾಗುವಂಥದ್ದು, ವ್ಯಾಪಾರ ವೃದ್ಧಿ, ಉದ್ಯೋಗದಲ್ಲಿ ಮುನ್ನಡೆ, ಅನೇಕ ರೀತಿಯ ಶುಭ ಒಂದು ವ್ಯಕ್ತಿಗಳ ಭೇಟಿಯಾಗುವಂಥದ್ದು, ನೀವು ಅಂದುಕೊಂಡಂತಹ ಅನೇಕ ರೀತಿಯ ದೀರ್ಘಕಾಲೀನ ಸಮಸ್ಯೆಗಳೀಗ ನಿವಾರಣೆ ಆಗುವಂಥ ಪವಾಡ ಸದೃಶವಾದ ದಿನಗಳು ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಕಂಡು ಬರಲಿವೆ. ಆ ಬಳಿಕ ತಿಂಗಳ ಕೊನೆಯ ಎರಡು ದಿನಗಳು ಇಪ್ಪತ್ತೊಂಬತ್ತು ಮೂವತ್ತು ಸಾಮಾನ್ಯ ದಿನ. ಆರೋಗ್ಯದ ಬಗ್ಗೆ ಕಾಳಜಿ ಬೇಕು. ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಆರೋಗ್ಯದ ಕಾಳಜಿ ಬೇಕು. ಜೊತೆಗೆ ನಿಮ್ಮ ನಿಮ್ಮ ದೈನಂದಿನ ಚಟುವಟಿಕೆ ನಡವಳಿಕೆಗಳಲ್ಲಿ ಕೆಲವೊಂದು ಬದಲಾವಣೆಗಳನ್ನು ತರುವಂಥ ಅವಕಾಶಗಳು ಸಹ ಬರುವುದಾಗಿದೆ. ಆರೋಗ್ಯದಲ್ಲಿ ಸಹ ನಿಮಗೆ ಆಹಾರ ಅಭ್ಯಾಸವನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕಾಗುತ್ತೆ ತಿಂಗಳ ಕೊನೆಯ ಎರಡು ದಿನಗಳಲ್ಲಿ. ಉಳಿದಂತೆ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ, ಮಹಿಳೆಯರಿಗೆ ಇಪ್ಪತ್ತು ಒಂಬತ್ತು ಮತ್ತು ಮೂವತ್ತು ಎರಡು ದಿನಗಳು ಅತ್ಯಂತ ಶುಭ ಕೊಡುವಂಥ ದಿನಗಳಾಗಿವೆ. ಒಟ್ಟಾರೆಯಾಗಿ ಚಂದ್ರನ ಬಲಕ್ಕೆ ಅನುಸಾರವಾಗಿ ಈ ತಿಂಗಳಲ್ಲಿ ನಿಮಗೆ ಯಾವುದು ದಿನಾಂಕಗಳು ಶುಭವಾಗಿವೆ, ಯಾವ ದಿನಾಂಕಗಳು ಸ್ವಲ್ಪ ಅಶುಭ ಅಂತ ಕಂಡು ಬರುತ್ತದನ್ನು ವಿವರಿಸಿದ್ದೇನೆ. ಅದನ್ನು ಚೆನ್ನಾಗಿ ಗಮನದಲ್ಲಿಟ್ಟುಕೊಂಡು ಅದನ್ನು ಪಾಲನೆ ಮಾಡಿಕೊಳ್ಳಿ. ಈ ತಿಂಗಳಲ್ಲಿ ಈ ಕಟಕ ರಾಶಿಯವರು ಬಳಸ್ತಕ್ಕಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗುರುವಿಗೆ ಸಂಬಂಧಪಟ್ಟ ಎಲ್ಲೋ ಅಥವಾ ಹಳದಿ ಬಣ್ಣ ಜೊತೆ ಸಂಖ್ಯೆ ಮೂರನ್ನು ನಿರಂತರವಾಗಿ ಬಳಸಿಕೊಳ್ಳಿ, ಗುರು ಅನುಗ್ರಹ ಇರುವಂಥದ್ದು. ಇನ್ನು ಸಂಖ್ಯೆ ಆರನ್ನು ಮತ್ತು ವೈಟ್ ಬಣ್ಣವನ್ನು, ವೈಟ್ ಬಣ್ಣ ಮತ್ತು ಸಂಖ್ಯೆ ಆರನ್ನು ಶುಕ್ರನ ಅನುಗ್ರಹ ಇರುವ ತಿಂಗಳ ಪೂರ್ತಿ ಇರುವ ಕಾರಣ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ ಆರನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಅದೇ ರೀತಿ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಕೇತುವಿನ ಸಂಕೇತ, ಕೇತು ನಿಮಗೆ ತಿಂಗಳ ಪೂರ್ತಿ ಉತ್ತಮ ಸ್ಥಿತಿಯಲ್ಲಿರ್ತಾನೆ. ಹಾಗಾಗಿ ಕೇತುವಿಗೆ ಸಂಬಂಧಿಸಿದಂತಹ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಜೊತೆಗೆ ಸಂಖ್ಯೆ ಏಳನ್ನು ನಿರಂತರವಾಗಿ ಬಳಸ್ಕೊಳ್ಳುವಂಥದ್ದು. ಹಾಗೆಯೇ ಚಂದ್ರ ನಿಮಗೆ ರವಿಯ ಅನುಗ್ರಹ ನಿಮಗೆ ಆಗುವಂಥದ್ದು ಸೆಪ್ಟೆಂಬರ್ ಹದಿನೇಳರಿಂದ ಹದಿನೇಳರಿಂದ ಆರಂಭವಾಗುವಂಥ ರವಿಯ ಅನುಗ್ರಹದ ಕಾಲದಲ್ಲಿ ಸೆಪ್ಟೆಂಬರ್ ಹದಿನೇಳರಿಂದ ಸೆಪ್ಟೆಂಬರ್ ಅಂತ್ಯದವರೆಗೆ ವಿಶೇಷವಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ ಒಂದನ್ನು ಸೆಪ್ಟೆಂಬರ್ ಹದಿನೇಳರಿಂದ ನೀವು ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ವಿಶೇಷವಾಗಿ ನೀವು ಈ ತಿಂಗಳಲ್ಲಿ ನಿಮಗಿರತಕ್ಕಂತಹ ಈ ಗ್ರಹಗಳ ಬೆಂಬಲ, ಚಂದ್ರನ ಬೆಂಬಲ, ಇದಕ್ಕೆ ಅನುಗುಣವಾಗಿ ಆಯಾ ದಿನಗಳೇ ಉತ್ತಮವಾದ ಶುಭವನ್ನು ಪಡೆಯುತ್ತಾ ಬನ್ನಿ. ನಿಮಗೆ ಇರತಕ್ಕಂತಹ ಶನಿ, ರಾಹು, ಅಲ್ಲದೇ ರೀತಿ ತಾತ್ಕಾಲಿಕವಾಗಿ ರವಿ ಮತ್ತು ಬುಧರ ಒಂದು ತಾತ್ಕಾಲಿಕ ಕೊರತೆ ನಿವಾರಣೆಗಾಗಿ ನೀವು ವಿಶೇಷವಾಗಿ ಈ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಗಣೇಶನ ಭಕ್ತಿ ಮಾಡೋದು, ಗಣೇಶನ ಹಬ್ಬದ ಸಂಬಂಧ ಸಂದರ್ಭದಲ್ಲಿ ವಿಘ್ನೇಶ್ವರನಿಗೆ ವಿಶೇಷವಾದ ಸೇವೆಗಳನ್ನು ಸಲ್ಲಿಸೋದಾಗಲಿ, ಸುಬ್ರಹ್ಮಣ್ಯ ಅಥವಾ ಕುಮಾರಸ್ವಾಮಿ ಭಕ್ತಿ ಮಾಡೋದಾಗಲಿ, ಅದೇ ರೀತಿ ದೇವಿ ಅಥವಾ ಅಮ್ಮನವರ ಭಕ್ತಿ, ಶಿವ ಅಥವಾ ಈಶ್ವರನ ಭಕ್ತಿ ಮುಂತಾದವುಗಳನ್ನು ಮಾಡೋದ್ರಿಂದ ಅನೇಕ ರೀತಿಯ ನಿಮ್ಮ ಈ ಕಷ್ಟ ನಷ್ಟಗಳ ನಿವಾರಣೆ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಅದೇ ರೀತಿ ಪಿತೃಪಕ್ಷ ಬರೋದ ಮಾಸ ಆಗಿರುತ್ತೆ. ಸೆಪ್ಟೆಂಬರ್ ಹದಿನೆಂಟು ಹತ್ತೊಂಬತ್ತರಿಂದ ಆರಂಭವಾಗುವಂಥ ಪಿತೃಪಕ್ಷದ ಕಾಲದಲ್ಲಿ ನಿಮ್ಮ ನಿಮ್ಮ ಹಿರಿಯರು ಅಥವಾ ಕುಲಾಚಾರದಂತೆ ಅನುಸರಿಸಿಕೊಂಡು ಬಂದಂಥ ಪಿತೃಗಳಿಗೆ ಯಾವುದೇ ರೀತಿಯ ಎಡೆ ಇಡುವಂತಾಗಲಿ, ಪಿಂಡ ತರ್ಪಣ ಬಿಡುವಂತಾಗಲಿ ಅಥವಾ ಇನ್ನಿತರರು ಆರಾಧನೆ ಪಿತೃಗಳ ಒಂದು ಪೂಜೆ ಮಾಡುವಂತಾಗಲಿ ಅದನ್ನು ಮಾಡ್ಕೊಂಡು ಬನ್ನಿ. ತಮಗೆಲ್ಲರಿಗೂ ಆ ಭಗವತ್ ಕೃಪೆಯಿಂದ, ನವಗ್ರಹಗಳ ಆಶ್ರಯದ ಪಿತೃಗಳ ಕೃಪೆಯಿಂದ ಇಷ್ಟಾರ್ಥಗಳು, ಲಾಭಗಳು, ಜಯಗಳು, ಆರೋಗ್ಯಗಳು, ಸುಖ ಶಾಂತಿಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿ ವೀಕ್ಷಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.